ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. Welcome back to my channel. ನಾನು ಇವತ್ತೊಂದು ಈಸಿಯಾಗಿರುವಂತಹ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಬ್ರೇಕ್ಫಾಸ್ಟನ್ನು ಮಾಡಿದರೆ ಅಷ್ಟೇ ಹೆಲ್ದಿಯಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ, ಈಸಿಯಾಗಿ ಕೂಡ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ನಮ್ಮ ಕಡೆ ನಾವು ತಾಲಿಪಟ್ಟಿ ಅಂತ ಕರಿತೀವಿ. ಇದನ್ನು ನಾವು ರಾತ್ರಿ ಅನ್ನ ಏನಾದರೂ ಉಳಿದಿತ್ತು ಅಂದರೆ ಅಥವಾ ಬೆಳಿಗ್ಗೆ ಏನಾದರೂ ಅನ್ನ ಉಳಿದಿದ್ದರೆ ಸಾಯಂಕಾಲ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ತಾಲಿಪಟ್ಟಿ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಜಾಸ್ತಿನೇ ಮಾಡ್ತೀವಿ ನಾವು ಇದನ್ನು ತಾಲಿಪಟ್ಟಿ ಅಂತ. ಅನ್ನ ಏನಾದರೂ ಉಳಿದ್ರೆ ಈ ಥರನೇ ನಾವು ಮಾಡೋದು. ಇವಾಗ ನೋಡಿ, ನಾನು ಅದಕ್ಕೆ ಅನ್ನ ಉಳಿದಿತ್ತು ಒಂದು ಕಪ್ಪಷ್ಟು ಅನ್ನ ತೊಗೊಂಡಿದ್ದೀನಿ, ಒಂದು ಬಟ್ಲ ಅಷ್ಟು. ಆನಂತರ ನಾನಿಲ್ಲಿ ಒಂದು ಬಟ್ಲದಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಹಸೆಬೇಳೆ ಹಿಟ್ಟು ಅಂದರೆ ಬಜ್ಜಿ ಹಿಟ್ಟು ಅಂತಾರಲ್ವ, ಆ ಬಜ್ಜಿ ಹಿಟ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಾಗೆ ಡೈರೆಕ್ಟಾಗಿಯೂ ಮಾಡ್ಬೋದು. ನಾನು ಇದನ್ನೆಲ್ಲ ಹಾಕಿ ಮಾಡೋದ್ರಿಂದ ಆರೋಗ್ಯನೂ ಆರೋಗ್ಯಕವಾಗಿ ಇದು ರೇ ಇದಾಕತಿ. ಹಾಗಾಗಿ ಎಲ್ಲದು ಹಿಟ್ಟನ್ನು ಮಿಕ್ಸ್ ಮಾಡೋದ್ರಿಂದ ಅದರಲ್ಲಿರುವಂಥ ಪ್ರೋಟೀನ್ಸ್ ಎಲ್ಲ ಇದ್ರೊಳಗೆ ಸೇರ್ಕೋತಾವು. ಹಾಗಾಗಿ ಇದನ್ನು ನಾವು ಮಾಡಿಕೊಡ್ತೀವಿ. ಈ ಥರ ನಾವು ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟನೂ ಆಗುತ್ತೆ ಮತ್ತು ಹೆಲ್ದಿನೂ ಇರುತ್ತೆ. ಹಾಗಾಗಿ ಇವಾಗ ಅದಕ್ಕೆ ನಾನು ಸ್ವಲ್ಪ ಅಜ್ವಾನ ತಿಕ್ಕಿ ಹಾಕ್ಕೊತಾ ಇದ್ದೀನಿ. ಅಜ್ವಾನ ಮತ್ತು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಅಜ್ವಾನ ಹಾಕೋದ್ರಿಂದ ಹೊಟ್ಟೆ ನೋವು ಬರಲ್ಲ ಮತ್ತು ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗಾಗಿ ಅಜ್ವಾನ ಹಾಕ್ಕೊತಾ ಇದ್ದೀನಿ ಮತ್ತು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಆನಂತರ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಒಂಥರ ಸ್ವೀಟ್ನೆಸ್ ಜಾಸ್ತಿಯಾಗಿ ಸ್ವೀಟ್ ಸ್ವೀಟಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಮಕ್ಕಳಿಗೂ ಇಷ್ಟ ಆಗುತ್ತೆ. ಆನಂತರ ಇದನ್ನು ನಾನು ಇವಾಗ ಫಸ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹಿಟ್ಟನ್ನು ಕೂಡ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಡೈರೆಕ್ಟ್ ಅನ್ನನ ಮಿಕ್ಸರಿಗೆ ಹಾಕಿ ಇದಕ್ಕೆ ಉಳ್ಳಾಗಡ್ಡಿ, ಕಾಯಿಪಲ್ಯ ಎಲ್ಲ ಅಂದರೆ ಕ್ಯಾರೆಟು, ಬೀಟ್ರೂಟು ಎಲ್ಲ ಹಾಕಿ ಕೂಡ ಮಾಡ್ಬೋದು. ನಾನಿವಾಗ ಬರೀ ಹಿಟ್ಟು ಹಾಕಿ ಉಳ್ಳಾಗಡ್ಡಿ ಅಷ್ಟೇ ಹಾಕಿ ಸಿಂಪಲಾಗಿ ತಾಲಿಪಟ್ಟಿನ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಆನಂತರ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನು ತೊಗೊಂಡಿದ್ದೀನಿ, ಕರಿಬೇವನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಕರಿಬೇವು ಕೊತ್ತಂಬರಿ ಎರಡು ಇದ್ದರೆ ಎರಡು ಹಾಕ್ಕೋಬೋದು. ಆನಂತರ ನಾನಿಲ್ಲಿ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ, ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ತುಂಬಾ ರುಚಿಯಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಖಾರನ ಹಾಕ್ಕೋತಾ ಇದ್ದೀನಿ. ನೋಡಿ, ಒಣ ಖಾರ ಹಾಕ್ಕೊತಾ ಇದ್ದೀನಿ ನೋಡಿ, ಅಂದರೆ ಖಾರ ಪುಡಿ ಅಂತಾರಲ್ವ ಅದು, ಇದು ಮಸಾಲೆ ಖಾರ, ಹಾಗಾಗಿ ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆನಂತರ ಇದನ್ನೆಲ್ಲ ಹಾಕ್ಕೊಂಡ ನಂತರ ಇದನ್ನು ನೀಟಾಗಿ ಈ ಥರ ಕೈಲೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದನ್ನೆಲ್ಲ ಮೊದಲಿಗೆ ನೀರು ಹಾಕಬಾರ್ದು. ಫಸ್ಟ್ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಸ್ವಲ್ಪ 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 ನೀರು ಹಾಕಿ ಇದನ್ನು ನಾವು ಮಾಡ್ಕೋಬೇಕಾಗುತ್ತೆ. ಗಟ್ಟಿಯಾಗಿ ಸ್ವಲ್ಪ ನಾದ್ಕೋಬೇಕು ಇದನ್ನು. ನಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನೇ ನೀರು ಹಾಕ್ತಾ ಇದನ್ನು ನಾದ್ಕೋಬೇಕಾಗುತ್ತೆ.
ನೋಡಿ, ಈ ಥರ ನಾದ್ಕೋಬೇಕು ಅದನ್ನು. ಇದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಇದು ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ರಾತ್ರಿ ಮತ್ತು ಅನ್ನ ಏನಾದರೂ ಜಾಸ್ತಿ ಉಳಿದಿತ್ತು ಅಂದರೆ ವೇಸ್ಟ್ ಮಾಡೋ ಬದಲು ಈ ಥರ ಒಂದು ಸ್ನ್ಯಾಕ್ಸ್ ಟೈಪು ಮಾಡಿಕೊಂಡು ತಿನ್ಬೋದು. ಅಂದರೆ ಬೆಳಗ್ಗೆ ಉಳಿದ್ರೆ ಸಾಯಂಕಾಲ ಮಾಡಿಕೊಡ್ಬೋದು. ಸಾಯಂಕಾಲದ ಅನ್ನ ಏನಾದರೂ ಉಳಿದಿತ್ತು ಅಂದರೆ ಈ ಥರ ಬೆಳಗ್ಗೆ ಮಾರ್ನಿಂಗ್ ಟಿಫನಿಗೆ ಈ ಥರ ಮಾಡಿಕೊಡ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ. ತಾಲಿಪಟ್ಟಿ ಅಂತೂ ಎಲ್ರಿಗೂ ಇಷ್ಟ ಆಗುತ್ತೆ ನಮ್ಮ ಕಡೆ ಎಲ್ಲ. ಇವಾಗ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಾದಿಟ್ಕೊಂಡಿದ್ದೀನಿ. ಒಂದು ಎರಡು ಒಂದು ಐದು ಸೆಕೆಂಡ್ ಆದರೆ ಸಾಕು, ಜಾಸ್ತಿ ಏನು ಅದನ್ನೇ ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಆನಂತರ ನಾನಿಲ್ಲಿ ಈ ಥರ ರೌಂಡಾಗಿ ಮಾಡಿ ಇವಾಗ ಚಪಾತಿ ಲಟ್ಟಿಸ್ತೀವಲ್ವ, ಹೋಳ್ಗೆ ಲಟ್ಟಿಸ್ತೀವಲ್ವ, ಹೋಳ್ಗೆ ಥರನೇ ಇದನ್ನು ಒಂದು ಪ್ಲಾಸ್ಟಿಕ್ ಹಾಳೆಗೆ ನಾವು ಈ ಥರ ಹಚ್ಕೊಂಡು ಎಣ್ಣೆನ ಹಚ್ಕೊಂಡು ಈಗ ಇದನ್ನು ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ನಾವು ಕೈಲಿ ಆದರೂ ಲಟ್ಟಿಸ್ಕೋಬೋದು, ಇಲ್ಲ ಲತ್ಗುಣಿಗೆ ಅಲ್ಲೇ ಆದರೂ ಈ ಥರ ನಾವು ಲಟ್ಟಿಸ್ಕೋಬೋದು. ಇವಾಗ ಅದು ರೆಡಿ ಆಗೈತಿ. ಈ ಕಡೆ ನಾನು ಹಂಚು ಕಾಯಕ್ಕಿಟ್ಟಿದ್ದೆ, ಇವಾಗ ಅದು ಹಂಚು ಕೂಡ ಕಾದೈತಿ. ಇವಾಗ ನಾನು ಅದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಎಣ್ಣೆನ ಹಾಕಿ ಆನಂತರ ಇವಾಗ ಹಾಕಿರುವಂತಹ ತಾಲಿಪಟ್ಟಿನ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ, ಹಂಚಿಗೆ ನಾನು ಹಾಕ್ತಾಯಿದ್ದೀನಿ. ಹಾಕಿ ಎರಡು ಕಡೆ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕಿದ ನಂತರ ಇವಾಗ ನೋಡಿ ಎಲ್ಲೂ ಹರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ತಾಲಿಪಟ್ಟಿ ಅಂತೂ ನಮಗೆ ತುಂಬಾ ಇಷ್ಟ. ಹಾಗಾಗಿ ಇವಾಗ ನೋಡಿ ಎರಡು ಕಡೆಯೂ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಕಡಿಗೆ ತಕ್ಕೊತಾ ಇದ್ದೀನಿ ನೋಡಿ. ಮೇಲ್ಗಡೆ ಎಲ್ಲ ಈ ಥರ ಕಣ್ಣಿ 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 ಆಗಬೇಕು, ಅಂದರೆ ಎರಡು ಕಡೆ ಚೆನ್ನಾಗಿ ಬೇದಿರ್ತವು. ಇವಾಗ ನೋಡಿ ಈ ಥರ ಬೆಂದೈತೆ ನೋಡಿರಿ. ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು, ತುಂಬಾ ಈಸಿ ಮಾಡೋದು. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮಕ್ಕಳಿಗೆ ಟಿಫನಿಗೂ ಕೂಡ, ಟಿಫನ್ ಬಾಕ್ಸಿಗೆ ಕೂಡ ಈ ಥರ ಮಾಡಿಕೊಟ್ರೆ ಬೆಳಗಿನ ಟಿಫನಿಗೆ ಈ ಥರ ಮಾಡಿದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನು ಮತ್ತೆ ಯಾವ ಥರ ಇನ್ನು ಮತ್ತು ಈ ಥರ ಉತ್ತರ ಕರ್ನಾಟಕದ ರೆಸಿಪಿಗಳು ಏನಾದರೂ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ.